ಎಲ್ಲರಿಗೂ ನಮಸ್ಕಾರ. ಒಂದೆಡೆ ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಗಗನವೇ ಗುಂಡಿಗೆ, ಆಕಾಶವೇ ಅಗ್ಗವಣಿ, ಚಂದ್ರ ಸೂರ್ಯರಿಬ್ಬರು ಪುಷ್ಪ ನೋಡ, ಬ್ರಹ್ಮನೇ ಧೂಪ, ವಿಷ್ಣು ದೀಪ, ರುದ್ರ ನೋಗರ, ಇದು ಗುಹೇಶ್ವರ ಲಿಂಗದ ಪೂಜೆ ನೋಡ ಅಂತ. ಇದರರ್ಥ ದೇವರು ಮಂದಿರದಲ್ಲಿ ಇಲ್ಲ ಅಂತಲ್ಲ, ಆದರೆ ದೇವರನ್ನು ಮಂದಿರದಲ್ಲೇ ಬಂಧಿಸಿ ಇಡುತ್ತೇವಂತ ನಾವು ಭಾವಿಸಬಾರ್ದು. ದೇವರು ಸರ್ವವ್ಯಾಪಿ, ಸರ್ವಶಕ್ತ, ಸರ್ವಜ್ಞ ಮತ್ತು ಅಬಂಧಿತ. ಅಣುರೇಣು ತೃಣಕಾಷ್ಟಗಳಲ್ಲಿ ದೇವರು ಇದ್ದಾನೆ ಎಂಬುದು ಸತ್ಯ. ಅದಕ್ಕಂತ ನಮ್ಮ ಪೂರ್ವಜರು ಪ್ರತಿ ವಸ್ತುವನ್ನು ಪೂಜಿಸ್ತಾನೆ ಬಂದಿದ್ದಾರೆ. ಇದಕ್ಕೊಂದು ಉತ್ತಮ ನಿದರ್ಶನ ಎಂದರೆ ಭಾರತ ಹುಣ್ಣಿಮೆಯ ಮುನ್ನಾ ದಿನದ ಚತುರ್ದಶಿ ಆಚರಣೆ. ಅಂದರೆ ಮಾಘ ಮಾಸದ ಚತುರ್ದಶಿಯಂದು ಉತ್ತರ ಕರ್ನಾಟಕದಲ್ಲಿ ಮುಸ್ಸಂಜೆ ಸಮಯದಲ್ಲಿ ಆಚರಿಸುವ ಒಂದು ಹಬ್ಬ ದೇವರನ್ನು ಮನೆಯೊಳಗೆ ಕರೆಯುವ ಹಬ್ಬ ಅಂತ. ಅಂದ್ರೆ ಈ ಸಮಯದಲ್ಲಿ ಭೂರಮೆ ಹಿಂಗಾರು ಬೆಳೆಗಳ ಫಲರಾಶಿಯನ್ನು ಒಡ್ಲಲ್ಲಿ ಧರಿಸಿದಂಥ ಸಮಯ. ಜೋಳ, ಗೋಧಿ, ಅಗಸೆ, ಕುಸುಬೆ, ಕಡ್ಲಿ ಬೆಳೆಗಳು ಪಕ್ವವಾಗುವಂಥ ಸಮಯ. ಬೆಳೆಗಳ ಆಗಮನಕ್ಕಾಗಿ ರೈತರು ಮುಖದಲ್ಲಿ ಸಂತಸದ ಹೊನಲನ್ನು ಹರಿಸಿಕೊಂಡಂಥ ಸಮಯ. ಇಂಥ ಸಮಯದಲ್ಲಿ ಚತುರ್ದಶಿ ಅಂದ್ರೆ ರೈತರು ಜೋಳ, ಗೋಧಿ, ಅಗಸೆ ಮತ್ತು ಕುಸುಬೆ ಬೆಳೆಗಳ ತೆನೆಗಳನ್ನು ತಂದು ಮಾವಿನ ಎಲೆ ಜೊತೆಗೆ ಎಕ್ಕದ ಹೂಗಳನ್ನು ಬಳಸಿ ಕಟ್ಟಿದ ತೋರಣವನ್ನು ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿ ಪೂಜಿಸುವಂಥ ವಾಡಿಕೆ ಉತ್ತರ ಕರ್ನಾಟಕದಲ್ಲಿ ಇದೆ. ಮಾಘ ಮಾಸಕ್ಕೂ ಎಕ್ಕದ ಗಿಡಕ್ಕೂ ಅವಿನಾಭಾವ ಸಂಬಂಧ ಇದೆ ಏನೋ ಅಂತ ಅನ್ನಿಸ್ತದ. ಅಂದ್ರೆ ರಥಸಪ್ತಮಿಯಂದು ಎಕ್ಕದ ಎಲೆ ಬಳಸಿ ಸ್ನಾನ ಮಾಡಿದರೆ ಇಂದು ಎಕ್ಕದ ಹೂವಿನ ತೋರಣ ಕಟ್ತಾ ಇದ್ದೀವಿ. ಮಾವಿನ ಚಿಗುರು, ಧಾನ್ಯದ ತೆನೆ, ಎಕ್ಕದ ಹೂವು ಇವೆಲ್ಲ ಧನಾತ್ಮಕ ಶಕ್ತಿಯನ್ನು ಮನೆಯೊಳಗೆ ಸೆಳೀತಾ ಇವೆಯೋ ಅಂತ ನಮಗೆ ಅನ್ನಿಸ್ತಿರ್ತದ. ಇನ್ನು ಇವೆಲ್ಲ ಆರೋಗ್ಯದೊಂದಿಗೆ ಸಂಪ್ರದಾಯವನ್ನು ಹೊಂದಿವೆ ಅಂತಲೂ ಹೇಳ್ಬೋದು. ಅದು ತುಂಬ ಸತ್ಯವೂ ಆಗಿದೆ.
ಈ ದಿನ ಪೂಜೆ ಮಾಡುವಾಗ ಮನೆ ಹಿರಿಯರು ಮಕ್ಕಳೊಂದಿಗೆ ಜಾಗಟೆಯನ್ನು ಬಾರಿಸ್ತಾ ಪೂಜಾ ಸಾಮಗ್ರಿಗಳೊಂದಿಗೆ ಹೊರಗಿನ ದೇವ್ರ ಒಳಗೆ, ಒಳಗಿನ ದೇವ್ರ ಹೊರಗೆ ಅಂತ ಹೇಳ್ತಾ ತಲೆಬಾಗಿಲನ್ನು ಪೂಜಿಸ್ತಾ ಚಂದ್ರನಿಗೂ ಆರತಿ ಮಾಡ್ತಾರೆ. ನಾವು ಚಿಕ್ಕವರಿದ್ದಾಗ ದೇವರು ಒಳಗೆ ಹೊರಗೆ ಎಂಬೆಲ್ಲ ಒಗಟಿನ ಪ್ರಶ್ನೆಗೆ ಉತ್ತರ ಹುಡುಕದೆ ಇದೊಂದು ಮೋಜಿನಿಂದ ಕೂಡಿದಂಥ ಹಬ್ಬ ಅಂತ ನಗುತ್ತಾ ಈ ಪೂಜಾ ಕೈಂಕರ್ಯ ನಡೆಸ್ತಿದ್ವಿ. ಆದರೆ ನಮ್ಮ ಹಿರಿಯರು ಹೇಳ್ತಾರೆ, ಒಳಗಿನ ದೇವ್ರ ಹೊರಗೆ ಅಂದ್ರೆ ಕಳೆದ ವರ್ಷ ಬಂದ ಫಸಲಿನ ಉಳಿದ ಕಾಳುಗಳನ್ನು ಹೊರಗೆ ಬಡಬಗ್ಗರಿಗೆ ದಾನವಾಗಿ ಕೊಡೋಣ ಎಂಬುದರ ಸಂಕೇತ ಈ ಜಾಗಟೆ ನಾದದ ಮೂಲಕ ಹೇಳ್ತಾ ಇರ್ತೀವಿ ಅಂತ. ಅದೇ ರೀತಿ ಇನ್ನು ಕೆಲವೇ ದಿನಗಳಲ್ಲಿ ಬರುವಂಥ ಫಸಲಿನ ಆಗಮನವನ್ನು ಶುಭ ಸೂಚಕವಾದಂಥ ಜಾಗಟೆ ನಾದದ ಮೂಲಕ ಸ್ವಾಗತಿಸುವುದು. ಅದಕ್ಕಾಗಿ ಹೊರಗಿನ ದೇವ್ರ ಒಳಗ ಅಂತ ಹೇಳ್ತಾರ ಅಂತ ಹೇಳ್ತಿದ್ರು. ಅದೇ ರೀತಿ ದೀಪಾವಳಿ ಅಂದು ನಾವು ಪೂಜಿಸಿದಂಥ ಸಗಣಿ ಪಾಂಡವರನ್ನು ಮಾಳಿಗೆ ಮೇಲೆ ಒಣಗಿಸಿ ರಥಸಪ್ತಮಿ ಇಲ್ಲಿವೆ ಭಾರತ ಹುಣ್ಣಿಮೆ ಅಂದು ಅವನ್ನು ಬಳಸಿ ಅಗ್ನಿದೇವರ ಸಹಾಯದಿಂದ ಹಾಲು ಕಾಯಿಸಿ ಸೂರ್ಯದೇವರಿಗೆ ನೈವೇದ್ಯವನ್ನು ಸಮರ್ಪಿಸಬೇಕು ಅಂತನೂ ಹಿರಿಯರು ಹೇಳ್ತಾ ಇರ್ತಾರೆ. ಹೀಗೆ ನಮ್ಮ ಪೂರ್ವಜರು ಪಂಚಭೂತಗಳನ್ನು, ಸೃಷ್ಟಿಯ ಚರಾಚರ ವಸ್ತುಗಳನ್ನು, ಬೆಳೆಗಳನ್ನು ಒಂದಿಲ್ಲ ಒಂದು ರೀತಿಯಿಂದ ಪೂಜಿಸ್ತಾ ಬಂದು ನಮಗೆ ಅದರ ಮಹತ್ವವನ್ನು ತಿಳಿಸ್ತಾನೆ ಬಂದಿದ್ದಾರೆ. ಇಂಥ ಹಿರಿಯರಿಗೆ ನಾವು ಯಾವ ರೀತಿ ಕೃತಜ್ಞತೆ ಸಲ್ಲಿಸ್ಬೋದು? ಹಾಗಾದರೆ ಸಾಧ್ಯವಾದಷ್ಟು ಈ ಸಂಪ್ರದಾಯಗಳನ್ನು ಉಳಿಸೋಣ, ಮುಂದಿನ ತಲೆಮಾರಿಗೂ ಸಾಗಿಸೋಣ. ಈ ದಿನದ ಇನ್ನೊಂದು ವಿಶೇಷ ಅಂದ್ರೆ ಈ ದಿನ ನೈವೇದ್ಯಕ್ಕಾಗಿ ಗೆಣಸು, ಗಜ್ಜರಿ ಇವುಗಳನ್ನು ಉಗಿಯಲ್ಲಿ ಬೇಯಿಸಿ ಬಳಸ್ತಾರೆ. ಅಂದ್ರೆ ಮನೆಯ ಜನರೆಲ್ಲ ಸೇರಿ ಇವನ್ನೇ ನೈವೇದ್ಯವಾಗಿ ಇವುಗಳನ್ನು ಸೇವಿಸ್ತಾ ಭೋಜನ ಮಾಡ್ತಾರೆ. ಮರುದಿನವೇ ಭಾರತ ಹುಣ್ಣಿಮೆ, ಅದು ಬಡವರ ಭಾರತ ಹುಣ್ಣಿಮೆ ಅಂತನ ಪ್ರಸಿದ್ಧ. ಹೊಲದ ಕೆಲಸದಿಂದ ತೃಪ್ತಿ ಹೊಂದಿದಂಥ ರೈತರು ಹೊಸ ಬೆಳೆಗಳಾದ ಕಡಲೆ, ಗೋಧಿ ಬಳಸಿ ಮಾಡುವ ಹೋಳಿಗೆ, ತೋಟದಲ್ಲಿ ಬೆಳೆದಂಥ ತರಕಾರಿ ಸಹಿತ ಎಲ್ಲಮ್ಮನ ಪೂಜೆಯೊಂದಿಗೆ ಜೋಗಿತಿಗೆ ಪಡಲಿಗೆ ತುಂಬುವ ಬಗ್ಗೆ ಇವುಗಳನ್ನೆಲ್ಲ ನನ್ನ ಮುಂದಿನ ನಾಳಿನ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಮತ್ತೊಮ್ಮೆ ಹೇಳೋಣ, ಸಂಪ್ರದಾಯಕ್ಕೊಂದು ಶರಣು ಅಂತ. ಹಾಗಾದರೆ ದೇವರು ಅಬಂಧಿತನಲ್ಲ, ಅವನು ಪರಮ ಸತ್ಯ. ಅಂಥ ಪರಮಾತ್ಮನನ್ನು ಅಣುರೇಣು ತೃಣಕಾಷ್ಟಗಳಲ್ಲಿ ಅರಿತು ಆರಾಧಿಸಿದಾಗ ಪರಮಾನಂದ, ಇಂಥ ದಿವ್ಯ ಅನುಭವ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.